ಬೇತೆ ಇರ್ಲಲ್ಲರಾ?
ಇಡೇದಂಡೆ ಬೈದಾರ ಇಲ್ಲ ಏದಂಡೆ.
ಫ್ಯೂಸ್ ಏರ್ದೈತೆ ನೀ ಆತ ಫ್ಯೂಸ್ ಆಯ್ತೈತನ ಫ್ಯೂಸ್ ಆಯ್ತೈತ.
ಸಿಸಿ ಕ್ಯಾಮರಾ ಪೂರ.
ಅದೇ CC check
ಕೈ ಬರ್ತದೆ, ಫ್ಯೂಸ್ ದೆತ್ತದು.
ಫ್ಯೂಸ್ ಆಯ್ತೈತನ.
ಸಿಸಿ ಚೆಕ್ ಒಂದಿದೆ.
ಹಾ, ನಿಕ್ಕಿದಾನ ಬೆನ್ನೆಲ್ಲ ಸಂಕಟ ನನಗೆ.
ತಿಗ್ಗಂತ ಗಂಟ ಏನ ಉಂಟು ಅಲ್ಲೇ ತೂಲೆ.
Belthangady ಯ ಮಾಲಾಡಿಯಲ್ಲಿ ಮನೆ ಕಳ್ಳತನಕ್ಕೆ ಹೊಂಚು ಹಾಕುತ್ತಿದ್ದ ಕುಖ್ಯಾತ ಕಳ್ಳನೊಬ್ಬನನ್ನ ಪೂಂಜಾಲಕಟ್ಟೆ ಪೊಲೀಸರು ವಶಕ್ಕೆ ಪಡೆದ ಘಟನೆ ನಡೆದಿದೆ. ಮಾಲಾಡಿ ನಿವಾಸಿ ಪ್ರಕಾಶ್ ಶೆಟ್ಟಿ ಅವರ ದೂರಿನಂತೆ ಮನೆಯ ಸಮೀಪ ಪ್ರೇಮಾ ಶೆಟ್ಟಿ ಎಂಬವರ ಮನೆಯಿದ್ದು, ಪ್ರೇಮಾ ಶೆಟ್ಟಿಯವರು ಕೆಲ ಸಮಯದಿಂದ ವಿದೇಶದಲ್ಲಿದ್ದಾರೆ. ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ಮನೆಗೆ ಸಿಸಿಟಿವಿ ಅಳವಡಿಸಿದ್ದಾರೆ. ನವೆಂಬರ್ 9ರಂದು ಬೆಳಗ್ಗೆ ಪ್ರೇಮಾರವರ ಮಗಳು ಪ್ರಕಾಶ್ ಶೆಟ್ಟಿ ಅವರಿಗೆ ಕರೆ ಮಾಡಿ ಅವರ ತಾಯಿಯ ಮನೆಯಲ್ಲಿ ಯಾರೋ ವ್ಯಕ್ತಿ ಕಳ್ಳತನಕ್ಕೆ ಬಂದಿರುವಂತೆ ಸಿಸಿಟಿವಿಯಲ್ಲಿ ಕಾಣುತ್ತಿರುವುದಾಗಿ ತಿಳಿಸಿದ್ದಾರೆ. ತಕ್ಷಣ ಪ್ರಕಾಶ್ ಶೆಟ್ಟಿ ಅವರು ಪ್ರೇಮಾರವರ ಮನೆಯ ಬಳಿ ತೆರಳಿ ನೋಡಿದಾಗ ಪ್ರೇಮಾ ಅವರ ಮನೆಯ ಮೇಲ್ಛಾವಣಿಯಲ್ಲಿ ಒಬ್ಬ ಅಪರಿಚಿತ ವ್ಯಕ್ತಿಯ ಕೈಯಲ್ಲಿ ಕಬ್ಬಿಣದ ರಾಡ್ ಹಿಡಿದು ನಿಂತುಕೊಂಡಿದ್ದು ಪತ್ತೆಯಾಗಿದೆ. ಆತನನ್ನು ವಶಕ್ಕೆ ಪಡೆದು ವಿಚಾರಿಸಿದಾಗ ಕೇರಳ ಮೂಲದ ತಲಪಾಡಿ ನಿವಾಸಿ ಕಿರಣ್ ಎಂಬುದಾಗಿ ತಿಳಿಸಿದ್ದಾನೆ. ಪೊಲೀಸರು ಕೇಸು ದಾಖಲಿಸಿಕೊಂಡು ಕ್ರಮ ಜರುಗಿಸಿದ್ದಾರೆ.
ಇನ್ನೊಟ್ಟಿಗೆ ಬೇತೆ ಇರ್ಲಲ್ಲರಾ? ಹಾ.
ಇಡೇದಂಡೆ ಬೈದಾರ ಇಲ್ಲ ಏದಂಡೆ.
ಫ್ಯೂಸ್ ಏರ್ದೈತೆ ನೀ ಆತ ಫ್ಯೂಸ್ ಆಯ್ತೈತನ ಫ್ಯೂಸ್ ಆಯ್ತೈತ.
ಸಿಸಿ ಕ್ಯಾಮರಾ ಪೂರ.
ಅದೇ CC check
ಕೈ ಬರ್ತದೆ, ಫ್ಯೂಸ್ ದೆತ್ತದು.
ಫ್ಯೂಸ್ ಆಯ್ತೈತನ.
ಸಿಸಿ ಚೆಕ್ ಒಂದಿದೆ.
ಹಾ, ನಿಕ್ಕಿದಾನ ಬೆನ್ನೆಲ್ಲ ಸಂಕಟ ನನಗೆ.
ತಿಗ್ಗಂತ ಗಂಟ ಏನ ಉಂಟು ಅಲ್ಲೇ ತೂಲೆ.